ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದ ವಿಜಯದಶಮಿ ಜಂಬೂ ಸವಾರಿ ಮೆರವಣಿಗೆಗೆ ದಿನಗಣನೆ ಆರಂಭವಾಗಿದ್ದು, ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವ ದಸರಾ ಗಜಪಡೆ ಮತ್ತು ಅಶ್ವಗಳ ಸಮ್ಮುಖದಲ್ಲಿ ಇಂದು ಕುಶಾಲ ತೋಪು ಸಿಡಿಸುವ ಮೊದಲ ಹಂತದ ತಾಲೀಮು ನಡೆದಿದೆ. ದಸರಾ ವಸ್ತು ಪ್ರದರ್ಶನದ ಆವರಣದಲ್ಲಿ ನಡೆದ ಕುಶಾಲ ತೋಪು ಸಿಡಿಸುವ ತಾಲೀಮಿನಲ್ಲಿ ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ 14 ಆನೆಗಳು ಭಾಗಿಯಾಗಿದ್ವು. ಕುಶಾಲ ತೋಪು ಸಿಡಿಸುವ ತಾಲೀಮಿನಲ್ಲಿ ಅಶ್ವಾರೋಹಿ ದಳದ ಕುದುರೆಗಳು ಸಹ ಭಾಗಿಯಾಗಿದ್ವು. ನಗರ ಸಶಸ್ತ್ರ ಮೀಸಲು ಪಡೆಯ ಸಿಬ್ಬಂದಿಗಳು ಕುಶಾಲ ತೋಪು ಸಿಡಿಸಿದ್ರು.
ಸರ್, ಒಂದು ಸ್ವಲ್ಪ ಹಿಂದೆ ಬನ್ನಿ ಸರ್, ಹಿಂದೆ ಬನ್ನಿ.
ಬಳಿಕ ಮಾತನಾಡಿದ ಡಿಸಿಎಫ್ ಡಾಕ್ಟರ್ ಐಬಿ ಪ್ರಭುಗೌಡ, ದಸರಾ ಗಜಪಡೆಯ ಸಮ್ಮುಖದಲ್ಲಿ ಇಂದು ಕುಶಾಲ ತೋಪು ಸಿಡಿಸುವ ಮೊದಲ ಹಂತದ ತಾಲೀಮು ನಡೆಸಿದ್ದು ಯಶಸ್ವಿಯಾಗಿದೆ. 14 ಆನೆಗಳು ಕೂಡ ಇಂದಿನ ತಾಲೀಮಿನಲ್ಲಿ ಭಾಗಿಯಾಗಿವೆ. ಆದರೆ ಯಾವುದೇ ಆನೆ ಶಬ್ದಕ್ಕೆ ಬೆಚ್ಚಿಲ್ಲ. ಏಕಲವ್ಯ ಮೊದಲ ಬಾರಿ ದಸರಾ ಜಂಬೂ ಸವಾರಿಗೆ ಆಗಮಿಸಿದ್ರು ಬೆಚ್ಚದೆ ನಿಂತಿದ್ದು ಎಲ್ಲರನ್ನ ಚಕಿತಗೊಳಿಸಿದ್ದಾನೆ ಎಂದರು. ಹೀಗಾಗಿ ಕುಶಾಲ ತೋಪು ಸಿಡಿಸುವ ಮೊದಲ ಹಂತದ ತಾಲೀಮು ಯಶಸ್ವಿಯಾಗಿದೆ. ಜೊತೆಗೆ ಇಲ್ಲಿಯವರೆಗೂ ಎಲ್ಲ ಆನೆಗಳ ಆರೋಗ್ಯ ಚೆನ್ನಾಗಿದೆ ಅಂತ ಡಿಸಿಎಫ್ ಡಾಕ್ಟರ್ ಐಬಿ ಪ್ರಭುಗೌಡ ಹೇಳಿದ್ದಾರೆ. ಬಳಿಕ ಮಾತನಾಡಿದ ಅವರು, ಇನ್ನೂ 2 ಬಾರಿ ಕುಶಾಲ ತೋಪು ಸಿಡಿಸುವ ತಾಲೀಮು ನಡೆಸುತ್ತೇವೆ ಎಂದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಏನು ಬೇರೆ ಬೇರೆ ಹಂತದ ತಾಲೀಮುಗಳು 2024 ನಾಡಹಬ್ಬ ದಸರಾದಲ್ಲಿ ಪಾಲ್ಗೊಂಡಂಥ ಆನೆಗಳಿಗೆ ಮತ್ತು ಕುದುರೆಗಳಿಗೆ ಇದನ್ನು ಕೆನನ್ ಫೈರಿಂಗ್ ಮಾಡಿಬಿಟ್ಟು ಅದಕ್ಕೆ ಹೆದರದಿರಲಿ ಅಂತ ಹೇಳ್ಬಿಟ್ಟು ಏನು ನಾವು ತಾಲೀಮನ್ನು ಮಾಡ್ತೀವಿ. ಇದು 4ನೇ ಹಂತದ ತಾಲೀಮು. ಇವತ್ತು ಪೊಲೀಸ್ ಇಲಾಖೆ ಮತ್ತು ಅರಣ್ಯ ಇಲಾಖೆ ಎರಡೂ ಜೊತೆಗೂಡಿ ಇವತ್ತು ಕೆನನ್ ಫೈರಿಂಗ್ ತಾಲೀಮನ್ನು ನಾವು ಆನೆಗಳಿಗೆ ಮತ್ತು ಕುದುರೆಗಳಿಗೆ ಮಾಡಿಸಿದ್ದೀವಿ. ಸೊ ಇವತ್ತು ಯಾವುದೇ ಆನೆಗಳು ಕೂಡ ನೀವು ನೋಡಿರ್ಬೋದು, ಯಾವುದೂ ಹೆದರಲಿಲ್ಲ. ಸೊ ಸ್ವಲ್ಪ ಇದು ಆಗೋದು ಸಾಮಾನ್ಯ, ಬಟ್ ಅಲರ್ಟ್ ಆಗಿ ಆಮೇಲೆ ನೆಕ್ಸ್ಟ್ ಥರ್ಡ್ ರೌಂಡಿಗೆ ಬರೋಷ್ಟರಲ್ಲಿ ಎಲ್ಲವೂ ಕೂಡ ಅದಕ್ಕೆ ಹೊಂದ್ಕೊಂಡಿದ್ದಾವೆ. ನೋಡಿ, ನೀವು ನೋಡಿರ್ಬೋದು ಏಕಲವ್ಯ ಎಷ್ಟು ಆರಾಮಾಗಿ ನಿಂತ್ಕೊಂಡಿದ್ದ ಅಂತೇಳಿ. ಸೊ ಒಂದು ಹೆಜ್ಜೆ ಕೂಡ ಅವನು ಚೇಂಜ್ ಮಾಡಲಿಲ್ಲ. ಹಾಗಾಗಿ ಏಕಲವ್ಯಗೂ ಹೊಸದಾಗಿ ಬಂದಿರೋ ಫಸ್ಟ್ ಟೈಮ್ ಭಾಗಿಯಾದರೂ ಕೂಡ ಅವನು ಯಾವುದೇ ಇದಕ್ಕೆ ಶಬ್ದಕ್ಕೆ ಹೆದರೋದಿಲ್ಲ. ಶ್ರೀರಂಗಪಟ್ಟಣ ಆನೆ ಇವತ್ತು ಎಲ್ಲರೂ ಇದ್ದೀರಿ, ಅದಕ್ಕೆ ಅನೌನ್ಸ್ ಮಾಡಿಬಿಡ್ತೀವಿ. ಮಹೇಂದ್ರ ಆನೆ, ಹಿರಣ್ಯ ಮತ್ತು ಲಕ್ಷ್ಮಿ ಈ ಮೂರು ಆನೆಗಳಿಗೆ ನಾವು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೀವಿ.
ಜಂಬೂ ಸವಾರಿ ವೇಳೆ ಸಿಡಿಸುವ ಕುಶಾಲತೋಪಿಗೆ ಬೆದರದಿರಲಿ ಅಂತ ಮೊದಲೇ ಗಜಪಡೆಗೆ ಕುಶಾಲತೋಪು ಸಿಡಿಸುವ ಮೊದಲ ಹಂತದ ತಾಲೀಮನ್ನು ನಡೆಸಲಾಗಿದೆ. ಯಶಸ್ವಿಯಾಗಿ ಈ ಒಂದು ತಾಲೀಮು ನಡೆದಿದ್ದು, 14 ಆನೆಗಳಿರುವ ಗಜಪಡೆ ಹಾಗೂ ಅಶ್ವದಳವು ಶಬ್ದಕ್ಕೆ ಬೆಚ್ಚಿಲ್ಲ. ಏಕಲವ್ಯ ಮೊದಲ ಬಾರಿ ಭಾಗವಹಿಸಿದ್ರೂ ಬೆಚ್ಚದೆ ನಿಂತಿದ್ದು, ಇನ್ನೂ 2 ಬಾರಿ ಕುಶಾಲತೋಪು ಸಿಡಿಸುವ ತಾಲೀಮು ನಡೆಯಲಿದೆ. ತಲಾ 3 ಬಾರಿಯಂತೆ 21 ಕುಶಾಲತೋಪುಗಳನ್ನು ಇಂದು ಸಿಡಿಸಲಾಗಿದೆ ಎಂದರು. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರಾ ಹಬ್ಬ ಪ್ರಾರಂಭವಾಗಿದ್ದು, ಹಬ್ಬದ ತಯಾರಿಕೆಗಳು ಭರದಿಂದ ಸಾಗ್ತಾ ಇದೆ. ದಸರಾ ಹಬ್ಬಕ್ಕೆ ಮುಖ್ಯವಾಗಿ ಪ್ರತಿಯೊಂದು ಮನೆಯಲ್ಲೂ ಗೊಂಬೆಗಳನ್ನ ಕೂರಿಸೋದು ವಾಡಿಕೆ. ಅದರಂತೆ ಮೈಸೂರಿನ ನಜರ್ಬಾದ್ ನಗರದಲ್ಲಿರುವ ಗೊಂಬೆ ಮನೆ ಮೈಸೂರಿನಲ್ಲಿ ಪ್ರಸಿದ್ಧಿಯನ್ನ ಪಡೆದುಕೊಂಡಿದೆ. ಬೊಂಬೆ ಮನೆಯು ಪ್ರತಿ ವರ್ಷವೂ ವಿಭಿನ್ನ ಹಾಗೂ ವಿಶೇಷತೆಗಳನ್ನ ಹೊಂದಿದ ಗೊಂಬೆಗಳನ್ನ ತಂದು ಮಾರಾಟವನ್ನು ಮಾಡ್ತಾ ಇದ್ದಾರೆ. ಬೊಂಬೆ ಮನೆಯನ್ನ ರಾಮ್ ಸನ್ಸ್ ವತಿಯಿಂದ ವರ್ಷ ಪೂರ್ತಿ ನಡೆಸಲಾಗ್ತಾ ಇದೆ. ಮೈಸೂರಿನಲ್ಲಿರುವ ಬೊಂಬೆ ಮನೆಯು ಈ ಬಾರಿ ಮೈಸೂರು ಕರಗ 100 ವರ್ಷದ ಸಂಭ್ರಮ ವಿಶೇಷವೆಂದು ಕರಗ ಮಹೋತ್ಸವ ಗೊಂಬೆಗಳನ್ನ ಕೂರಿಸಿದ್ದಾರೆ. ಚಾಮುಂಡೇಶ್ವರಿ ಕರಗಗಳು, ಅದರ ಜೊತೆಗೆ ಪುಟ್ಟದಾದ 12 ಜನರು ಕರಗವನ್ನ ಹೊತ್ತ ಜನರ ಗೊಂಬೆಗಳನ್ನ ನಾವು ನೋಡಬಹುದು. ಅದರ ಜೊತೆಗೆ ಚಾಮುಂಡೇಶ್ವರಿ ದೇವಿಯ ವಿಗ್ರಹ, ರಾಧಾಕೃಷ್ಣ, ಜಂಬೂ ಸವಾರಿ, ಕುಂಭಕರ್ಣ ಇನ್ನಿತರ ನಾನಾ ಬಗೆಯ ಗೊಂಬೆಗಳು ಪ್ರದರ್ಶನ ಮತ್ತು ಮಾರಾಟಕ್ಕಿಡಲಾಗಿದೆ. ಮೈಸೂರು ಮನೆತನ ಆಳ್ವಿಕೆ ಮಾಡಿದ ರಾಜರ ಪುಟ್ಟ ಪ್ರತಿಮೆಗಳನ್ನ ನಾವು ಕಾಣಬಹುದು. ಹಾಗೂ ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿರುವ ಬಾಲರಾಮ ವಿಗ್ರಹವನ್ನ ಸಹ ನೋಡಬಹುದು. ಹಾಗೂ 1000ಕ್ಕೂ ಹೆಚ್ಚು ಗೊಂಬೆಗಳನ್ನ ನಾವಿಲ್ಲಿ ನೋಡಬಹುದು. ಈ ಗೊಂಬೆ ಪ್ರದರ್ಶನದ ಬಗ್ಗೆ ವ್ಯವಸ್ಥಾಪಕರಾದ ರಘು ಧರ್ಮೇಂದ್ರ ಅವರು ಮಾಹಿತಿಯನ್ನು ನೀಡಿದರು.
ನಮಸ್ಕಾರ, ನಾನು ರಘು ಧರ್ಮೇಂದ್ರ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ದಸರಾಗೆ ಮುಂಚೆ ನಾವು ಬೊಂಬೆ ಮನೆ ಬೊಂಬೆ ಪ್ರದರ್ಶನವನ್ನು ತಂದಿದ್ದೀವಿ. ರಾಮಸನ್ಸ್ ಕಲಾ ಪ್ರತಿಷ್ಠಾನ 2005ರಲ್ಲಿ ಮೊದಲ ಬಾರಿಗೆ ಈ ಪ್ರದರ್ಶನ ಮಾಡ್ತಿತ್ತು. ಈ ವರ್ಷ 20ನೇ ಅವತರಣಿಕೆ. ಈ ಎಕ್ಸಿಬಿಷನ್ನ ನಮ್ಮ ಕೃಷ್ಣರಾಜ ಕಾನ್ಸ್ಟಿಟ್ಯೂಯೆನ್ಸಿನ MLAಗಳಾದ ಶ್ರೀವತ್ಸ ಅವರು ಇನಾಗ್ರೇಟ್ ಮಾಡಿದ್ರು. ಅದರ ಜೊತೆ ನಮ್ಮ ಮೈಸೂರಿನ ಹೆಸರಾಂತ ಸುಗಮ ಸಂಗೀತದ ಕಲಾವಿದರಾದ ಶ್ರೀಮತಿ HR Leelavathi ಮತ್ತು ಭರತನಾಟ್ಯ ಕಲಾವಿದರಾದ ಡಾಕ್ಟರ್ ವಸುಂಧರಾ ದೊರೆಸ್ವಾಮಿ ಅವರು ಕೂಡ ಈ ಒಂದು ನಮ್ಮ ಬೊಂಬೆ ಮನೆಯ ವಿಶೇಷ ಅಂಕಣಗಳನ್ನು ಇನಾಗ್ರೇಟ್ ಮಾಡಿದ್ರು. ಇಲ್ಲಿ ಪ್ರತಿ ಸಲದಂತೆ ಸುಮಾರು 12 ರಾಜ್ಯಗಳಿಂದ ಗೊಂಬೆಗಳನ್ನು ತಂದಿದ್ದೀವಿ. ಮಣ್ಣಿನ ಗೊಂಬೆಗಳು, ಮರದಲ್ಲಿ ಮಾಡಿರುವಂಥದ್ದು, ಪಿಂಗಾಣಿ, ಗಾಜು, ಬಟ್ಟೆ, ಪೇಪರ್ ಮೆಶ್, ಕಾಗದ ರಚಿನ ಗೊಂಬೆಗಳು, ಮಹಾಭಾರತ, ರಾಮಾಯಣ ಮತ್ತು ಶಿವಲೀಲೆಗಳ ಗೊಂಬೆಗಳಲ್ಲದೆ ಈ ವರ್ಷ ವಿಶೇಷವಾಗಿ ಮೈಸೂರು ಕರಗ ಶತಮಾನೋತ್ಸವ ಆಚರಿಸ್ತಾ ಇರೋದ್ರಿಂದ ಆ ಒಂದು ಹಿನ್ನೆಲೆಯಲ್ಲಿ ನಾವು ಕರಗ ಗೊಂಬೆಗಳನ್ನು ಮಾಡಿಸಿದ್ದೀವಿ. 12 ಗೊಂಬೆಗಳ ಈ ಗೊಂಬೆ ಸಮೂಹ ವಿಶೇಷವಾಗಿ ಈ ವರ್ಷದ ನಮ್ಮ ಬೊಂಬೆ ಮನೆ ಕಾಣಿಕೆಯಾಗಿದೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಅದರ ಜೊತೆ 4 ವಿಶೇಷ ಅಂಕಣಗಳನ್ನು ಮಾಡಿದ್ದೀವಿ. ಮೊದಲನೇದಾಗಿ ಸಂತ ಸಾಮ್ರಾಜ್ಯ ಅಂತ, ನಮ್ಮ ಭಾರತದ ಮೂಲೆ ಮೂಲೆಗಳಲ್ಲಿ ಸಂತರು, ಸಾಧುಗಳು ಮತ್ತು ಯಾರು ತತ್ವಜ್ಞಾನಿಗಳು ಸಾವಿರಾರು ವರ್ಷಗಳಿಂದ ನಮ್ಮ ಭಾರತದ ಇತಿಹಾಸವನ್ನು, ಸಂಸ್ಕೃತಿಯನ್ನು ಅವರು ಎನ್ರಿಚ್ ಮಾಡಿದ್ದಾರೆ. ಅಂಥ ಸಾಧು ಸಂತರ ಒಂದು ಗೊಂಬೆಯ ಒಂದು ಅಂಕಣ ಇದೆ, ಸಂತ ಸಾಮ್ರಾಜ್ಯ ಅಂತ. ಎರಡನೆಯದು ನಮ್ಮ ಕರ್ನಾಟಕಕ್ಕೆ ಕರ್ನಾಟಕ ಎಂದು ಹೆಸರಾಗಿ 50 ವರ್ಷ ಸಂದಿರುವ ಒಂದು ಸವಿ ನೆನಪಿನಲ್ಲಿ ಕರ್ನಾಟಕ ಸುವರ್ಣ ಸಿಂಗಾರ ಅಂತ ಒಂದು ವಿಶೇಷ ಅಂಕಣ. ಇಲ್ಲಿ ಮೈಸೂರು ಚಿತ್ರಪಟಗಳಿಂದ ಹಿಡಿದು ಗೊಂಬೆಗಳನ್ನು ಕೂಡ ಇಟ್ಟಿದ್ದೀವಿ. ಮೂರನೆಯದು ಚಿತ್ರಮೃಗ. ನಮ್ಮ ಭಾರತದ ಮೈಥಾಲಜಿ ಅಂದರೆ ಪುರಾಣ ಪುಣ್ಯಕಥೆಗಳಲ್ಲಿ ಬರುವಂಥ ಚಿತ್ರ ವಿಚಿತ್ರವಾದ ಪ್ರಾಣಿ ಪಕ್ಷಿಗಳು, ಗಂಡಬೇರುಂಡ ಮತ್ತು ಗಜಪಕ್ಷಿ, ಸಿಂಹ ಪಕ್ಷಿ, ಸಿಂಹವ್ಯಾಳಿ, ಗಜವ್ಯಾಳಿ, ಈ ಥರ ವಿಶೇಷ ಪ್ರಾಣಿ ಪಕ್ಷಿಗಳ ಒಂದು ಗೊಂಬೆ ಅಂಕಣ. ನಾಲ್ಕನೆಯ ವಿಶೇಷ ಅಂಕಣ ಬಂದು ತುಳಸಿ. ತುಳಸಿಯ ಒಂದು ಆರಾಧನೆ ನಮ್ಮ ಭಾರತದ ಎಲ್ಲ ಮೂಲೆ ಮೂಲೆಗಳಲ್ಲೂ ಕೂಡ ನಡೆಯುತ್ತದೆ. ನಮ್ಮ ಪ್ರತಿ ಮನೆಯಲ್ಲಿ, ಪ್ರತಿ ಹಿಂದೂ ಮನೆಗಳಲ್ಲಿ ತುಳಸಿ ಕಟ್ಟೆ ಇರುತ್ತೆ. ಮತ್ತು ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ಬೇರೆ ಬೇರೆ ರೀತಿಯ ಶೈಲಿಯ ತುಳಸಿ ಕಟ್ಟೆಗಳನ್ನು ನಾವು ನೋಡ್ತೀವಿ. ಅದರಲ್ಲಿ ಒಂದು 4-5 ತುಳಸಿ ಕಟ್ಟೆಯ ಶೈಲಿಗಳನ್ನು ನಾವಿಲ್ಲಿ ತಂದಿದ್ದು, ಅದರ ಜೊತೆ ತುಳಸಿಯ ಕಥೆ ಮತ್ತು ಅದರ ಆ ತುಳಸಿ ಆರಾಧನೆಯ ವಿಶೇಷತೆ ಹೇಳ್ಕೊಳ್ಳುವಂತಹ ಗೊಂಬೆಗಳನ್ನು ನಾವು ಇಲ್ಲಿ ಜೋಡಿಸಿದ್ವಿ. ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ವೃಂದವಿಹಾರ ಅಂತ ಹೆಸರು ಕೊಟ್ಟಿದ್ದೀವಿ. ಸೊ ಇಂಥ ವಿಶೇಷತೆಯಿಂದ ಕೂಡಿರುವ 20ನೇ ವರ್ಷದ ಬೊಂಬೆ ಮನೆ ಸಜ್ಜಾಗಿದೆ. ಇದು ವರ್ಷ ಪೂರ್ತಿ ನಡೆಯುತ್ತೆ. ಮೈಸೂರು ನಜರ್ಬಾದ್ ಮೈಲಾರಿ ಹೋಟ್ಲ್ ಹತ್ರ ನಮ್ಮ ಬೊಂಬೆ ಮನೆ ಬನ್ನಿ, ಎಲ್ಲರನ್ನೂ ಕರ್ಕೊಂಬನ್ನಿ, ನಮ್ಮ ಬೊಂಬೆ ಸಂಪ್ರದಾಯವನ್ನು, ಬೊಂಬೆ ಹಬ್ಬವನ್ನು ಆಚರಿಸಿ ಅಂತ ಕೇಳ್ಕೊಳ್ತೇನೆ. ನಮಸ್ಕಾರ.
ಮದ್ದೂರು ಪಟ್ಟಣದ ಪುರಸಭೆಯ ಸಿಡಿಎಸ್ ಭವನದಲ್ಲಿ ಪುರಸಭೆ ಹಾಗೂ ತಾಲೂಕು ಆರೋಗ್ಯ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ನಡೆದ ಸ್ವಚ್ಛತೆಯ ಸೇವೆ ಹಾಗೂ ದಂತ ತಪಾಸಣಾ ಶಿಬಿರ ಕಾರ್ಯಕ್ರಮಕ್ಕೆ ಪುರಸಭಾಧ್ಯಕ್ಷ ಕೋಮಲಾ ಅರುಣ್ ಚಾಲನೆ ನೀಡಿ ಮಾತನಾಡಿದರು. ಪೌರಕಾರ್ಮಿಕರು ತಮ್ಮ ಆರೋಗ್ಯ ಕಾಳಜಿ ವಹಿಸುವುದರ ಜೊತೆಗೆ ಪಟ್ಟಣದ ಸೌಂದರ್ಯಕ್ಕೆ ದುಡಿಯುವುದು ನಿಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಹಾಗಾಗಿ ನಿಮ್ಮ ಆರೋಗ್ಯ ಯೋಗಕ್ಷೇಮವನ್ನ ವಿಚಾರಿಸುವಂತಹ ನಿಟ್ಟಿನಲ್ಲಿ ನಿಮಗೆ ಸೌಕರ್ಯ ಹಾಗೂ ಸೌಲಭ್ಯಗಳನ್ನು ನೀಡಲು ಪುರಸಭೆ ಎಂದಿಗೂ ಸಿದ್ಧವಿದೆ ಅಂತ ತಿಳಿಸಿದರು.
ಉದ್ದೇಶ ಬೇರೆ ಇರಬಹುದು ಅಂತ ಅನ್ಕೋಬೇಡಿ. ಇವತ್ತು ಬೆಳಗ್ಗೆ ನನಗೆ ಒಂದು ಕಂಪ್ಲೇಂಟ್ ಹೇಳಿದ್ರು ಮಾದೇವಿಯವರು. ಅವ್ರು ಏನಂತ ಹೇಳಿದ್ರು, ಮೇಡಮ್ ಬೆಳಿಗ್ಗೆ ಬೇಜಾರ್ ಮಾಡ್ಕೊಂಡು ಫೋನ್ ಮಾಡಿದ್ರು, ಮೇಡಮ್ ನಮ್ಮನ್ನ ಈ ತರ ಅಂದ್ರು, ಆ ತರ ಅಂದ್ರು, ಅದನ್ನ ಬಿಡಿಸಿ ಹೇಳ್ತಿಲ್ಲ, ಅದನ್ನ ವರ್ಡ್ನ ಹೇಳ್ತಿದ್ದು. ಸಾರ್ವಜನಿಕವಾಗಿ ನಾವು ಅವರು ಎಲ್ಲ ಒಂದೇ. ನಮ್ಗೆ ಇಂಜೆಕ್ಷನ್ ಕೊಟ್ರೆ ಎಲ್ಲರಿಗೂ ಜ್ವರ ಬಂದ್ರೆ ಒಂದೇ ಇಂಜೆಕ್ಷನ್ ಕೊಡ್ತಾರೆ ಅಂತ ಅನ್ಕೊಂಡಿದ್ದೀರಾ ಅಲ್ವಾ? ಜ್ವರದಲ್ಲೂ ವೆರೈಟಿ ವೆರೈಟಿ ಐತೆ. ಈ ತರ ಜ್ವರ, ಆ ತರ ಜ್ವರ, ಇನ್ನೊಂದ್ ಜ್ವರ, ಮತ್ತೊಂದ್ ಜ್ವರ ಅಂತ. ಅದೇ ಯಾಕೆಂದ್ರೆ ಡಾಕ್ಟರ್ಗಳು ನೀಟಾಗಿ ಗೊತ್ತಿರುತ್ತೆ. ದಯವಿಟ್ಟು ಇದೊಂದು ಬಗ್ಗೆ ಹೇಳ್ತಿರೋದು ಕ್ಷಮಿಸಿರ್ಲಿ, ಕ್ಷಮೆ ಕೇಳ್ತಾ ಇದೀನಿ. ಯಾಕೆ ಅಂತಂದ್ರೆ ಅವ್ರು ಹೇಳಿದ್ರು, ಮೇಡಮ್ ಸಾರ್ವಜನಿಕರು ನಾನು ಹೇಳ್ದೆ ಒಂದು ತಪ್ಪು ಮಾಡಿದ್ರಿ ಅಂತ ಅವ್ರನ್ನ ಅವ್ರು ಕೆಳಮಟ್ಟದಲ್ಲಿ ನೋಡಿದ್ರು. ನೀವು ಕೆಳಮಟ್ಟದಲ್ಲಿ ನೋಡೋ ತರ ಅಲ್ಲ, ನೀವು ಹೇಳ್ಬೇಕಾದ ಒಂದು ಉತ್ತರ ಒಂದೇನೆ, ನಾವು ಚೆನ್ನಾಗಿದ್ರೆ ನಿಮ್ಮನ್ನ ನೋಡ್ಕೋತಿದ್ವಿ, ಇದನ್ನ ಹಾಕ್ಬಾರ್ದಾಗಿತ್ತು ಅಂತ ಹೇಳ್ಬೋದಿತ್ತು. ಅವಳು ಧೈರ್ಯ ಮಾಡಿಲ್ಲ, ಎದುರ್ಕೊಂಡು ಫೋನ್ ಮಾಡಿದ್ಲು. ನಾನು ಅದಕ್ಕೆ ಅಂದೆ, ಇವತ್ತೊಂದು ಫೋಟೋ ತಗೊಂಡ್ ಬಾಮ್ಮ, ನಾಳೆ ಹೋಗಿ ನಾನೇ ಮಾತಾಡ್ತೀನಿ ಅಂತಂದೆ. ನೀವು ಚೆನ್ನಾಗಿರ್ತೀರಾ, ನೀವು ಚೆನ್ನಾಗಿರ್ಬೇಕು, ಅದಕ್ಕೋಸ್ಕರ ಆರೋಗ್ಯದಿಂದ ದೃಷ್ಟಿಯಿಂದ ಇವತ್ತು ನಿಮಗೆ ಅಲ್ಲಿಂದು ಚಿಕಿತ್ಸೆಯನ್ನ ಕೊಡ್ಬೇಕು, ಏನಾದ್ರು ತೊಂದರೆ ಇದೆ ಅದಕ್ಕೆ ಏನ್ ಪರಿಹಾರ ಮಾಡ್ಬೇಕು ಅದನ್ನೆಲ್ಲ ಹೇಳ್ತಾರೆ. ಪ್ರತಿಯೊಂದು ಕೂಡ ಸ್ಟೆಪ್ ಬೈ ಸ್ಟೆಪ್ ನಾವು ನಿಮ್ಗಳಿಗೋಸ್ಕರ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಆರೋಗ್ಯದ ಬಗ್ಗೆನೇ ಫಸ್ಟ್ ಕಾಳಜಿ ವಹಿಸ್ತಾ ಇದೀವಿ. ನೀವು ಅದೇ ರೀತಿ ಎಲ್ಲರ ಬಗ್ಗೆನೂ ಕಾಳಜಿ ವಹಿಸಿ, ಎಲ್ಲ ರೀತಿನೂ. ಈಗ ಸರ್ ಒಂದ್ ಮಾತು ಇನ್ನೊಂದ್ ಮಾತು ಹೇಳಿದ್ರು, ತಂಬಾಕುನ ಏನಾದ್ರು ಇದ್ ಮಾಡ್ತಿದ್ರೆ ನೀವು ನನಗೆ ಇನ್ಫಾರ್ಮ್ ಮಾಡ್ಬೋದು, ನಾನು ಏನ್ ಬೇಕು ಅಂದ್ರೆ ಇದ್ ಮಾಡ್ತೀನಿ ಅಂತ. ಹಂಗನ್ನೋರು ಯಾರು ಇರಲ್ಲ. ನೀವೇನಾದ್ರೂ ಇದ್ ಮಾಡ್ತಿದ್ರೆ ನನ್ಗೆ ತಿಳಿಸಿ ಮಾಡಿ, ನಾವೇನಾದ್ರೂ ನಮ್ಮ ಕೈಲಿ ಆಗುತ್ತಾ ಅದನ್ನ ಮಾಡ್ತೀವಿ, ಈ ತರ ಮಾಡಿ ಅಂತ ಹೇಳೋರು, ಸಲಹೆ ಕೊಡೋರು ಯಾರು ಇರಲ್ಲ. ಆ ಸಲಹೆ ಕೊಡ್ತಾ ಇದ್ದಾರೆ ಅಂತಂದ್ರೆ ನಮ್ ಸಪೋರ್ಟಿವ್ ಆಗಿರ್ತಾರೆ ಅಂತಂದ್ರೆ ನಾವು ಅವ್ರ ಸಪೋರ್ಟಿವ್ ಇರೋಣ, ಕೈ ಜೋಡಿಸೋಣ. ನಿಮ್ಮ ಆರೋಗ್ಯನ ನೀವು
ಬಳಿಕ ಪೊರಕೆ ಹಿಡಿದು ಪುರಸಭಾ ಆವರಣವನ್ನು ಅಧಿಕಾರಿಗಳು ಜೊತೆಗೂಡಿ ಸ್ವಚ್ಛತಾ ಕಾರ್ಯ ನಡೆಸಿದರು. ಈ ವೇಳೆ ತಾಲೂಕು ಆರೋಗ್ಯ ಅಧಿಕಾರಿ ರವೀಂದ್ರ ಗೌಡ, ತಾಲೂಕು ಆಸ್ಪತ್ರೆಯ ವೈದ್ಯರು, ಸಿಬ್ಬಂದಿಗಳಾದ ತಮ್ಮೇಗೌಡ, ಮಣಿ ಸೇರಿದಂತೆ ಇತರರು ಹಾಜರಿದ್ದರು. ಹಲವಾರು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಇಂದು ನಾಗಮಂಗಲ ತಾಲೂಕು ಗ್ರಾಮದ ಆಡಳಿತಾಧಿಕಾರಿಗಳು ತೋಳಿಗೆ ಕಪ್ಪು ಪಟ್ಟಿಯನ್ನ ಕಟ್ಟಿಕೊಂಡು ಪಟ್ಟಣದ ಆಡಳಿತ ಸೌಧದ ಮುಂದೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ನಡೆಸಿದ್ರು.
ಜಿಲ್ಲಾಧ್ಯಕ್ಷ ಹರೀಶ್ ಮಾತನಾಡಿ, ನಮ್ಮ ಹಲವಾರು ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಮನವಿ ಸಲ್ಲಿಸಿದ್ರು. ಇದುವರೆಗೂ ಸರ್ಕಾರ ಈಡೇರಿಸಿಲ್ಲ. ಹಲವಾರು ವರ್ಷಗಳಿಂದಲೂ ನಾವು ಗ್ರಾಮಗಳಲ್ಲಿ ಕಚೇರಿ ಇಲ್ಲದೆ ಮನೆಯ ಮುಂದಿನ ಕಟ್ಟೆಯ ಮೇಲೆ ಕಾರ್ಯನಿರ್ವಹಿಸಿಕೊಂಡು ಬರ್ತಾ ಇದ್ದೇವೆ. ಸರ್ಕಾರಗಳು ಸಾರ್ವಜನಿಕರಿಗೆ ಹಲವಾರು ಯೋಜನೆಗಳನ್ನು ಜಾರಿಗೆ ಮಾಡಿ ಹೊಸ ಹೊಸ ಆ್ಯಪ್ಗಳನ್ನು ರೂಪಿಸಿದ್ದು ನಮ್ಮ ಮೊಬೈಲ್ಗಳಲ್ಲಿ ಅಳವಡಿಸಿಕೊಂಡು ಕೆಲಸ ಮಾಡ್ತಿದ್ದೇವೆ. ಸರ್ಕಾರದಿಂದ ಇದುವರೆಗೂ ಕಂಪ್ಯೂಟರ್ ನೀಡಿಲ್ಲ. ಈ ತರಹದ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಕಂದಾಯ ಸಚಿವರಿಗೆ ಮನವಿ ಸಲ್ಲಿಸಿದ್ದೇವೆ ಎಂದರು.
ಇವತ್ತುವರೆಗೂ ಅವರಿಗೆ ಆದೇಶ ನೀಡಿಲ್ಲ. ಅದ್ರ ಸಂಬಂಧ ಹೈಕೋರ್ಟ್ ಮೆಟ್ಲೇರಿ ಕಂಟೆಂಪ್ಟ್ಗಳೇ ಆಗಿದೆ. ಆ ಕಂಟೆಂಪ್ಟ್ ಆದರೂ ಸಹ ಇವತ್ತು ಪತಿ ಪತ್ನಿ ಪ್ರಕರಣಗಳಲ್ಲಿ ಯಾವುದೇ ಒಂದು ಅವರಿಗೆ ಆದೇಶಗಳಾಗಿಲ್ಲ, ಡೆಪ್ಟೇಷನ್ಗಳಾಗ್ತಾ ಇಲ್ಲ. ಅಂತರ್ಜಿಲ್ಲಾ ವರ್ಗಾವಣೆಯನ್ನ ಈಗ ಆಲ್ರೆಡಿ ಸರ್ಕಾರ ನಿಲ್ಲಿಸಿದೆ. ಅಂತರ್ಜಿಲ್ಲಾ ವರ್ಗಾವಣೆಯನ್ನು ಸಹ ಅವರು ಮತ್ತೆ ಚಾಲನೆಯನ್ನ ಮಾಡಬೇಕು. ಈ ವರ್ಚುವಲ್ ಸಭೆಗಳನ್ನ ಏನಾಗ್ತಿದೆ ಅಂತಂದ್ರೆ, ಬೆಳಗ್ಗೆ 9ರಿಂದ 10 ಗಂಟೆಯಿಂದ ಸಂಜೆ 6:30 7 ಗಂಟೆವರೆಗೂ ಕೆಲಸವನ್ನ ಮಾಡಿಕೊಂಡು ಇನ್ನೇನು ಮನೆಗೆ ಹೋಗ್ಬೇಕಲ್ಲಪ್ಪ ಅನ್ನೋ ಒಂದು ಪರಿಸ್ಥಿತಿ ಇದ್ದಾಗ 7, 7:30ಯಲ್ಲಿ ಸಭೆಗಳನ್ನು ಹಾಕ್ತಾ ಇದ್ದಾರೆ. ಪ್ರತಿದಿನ ಇದೇ ಆಗ್ತದೆ. ನಾವು ಹಲವು ಬಾರಿ ಮನವಿ ಮಾಡಿದ್ದೀವಿ. ಹೆಣ್ಮಕ್ಳುಗಳಿದ್ದಾರೆ, ಅವ್ರ ಮನೆಗಳಲ್ಲಿ ಹೋಗ್ಬೇಕು. ಸಣ್ಣ ಸಣ್ಣ ಮದುವೆ ಆಗಿರೋರು ಇದ್ದಾರೆ, ಸಣ್ಣ ಸಣ್ಣ ಮಕ್ಳುಗಳಿದ್ದಾರೆ ಮನೆಗಳಲ್ಲಿ.
ಪ್ರತಿಭಟನೆಯಲ್ಲಿ ಮಧು, ಬಸವರಾಜ್, ಮಧುಕುಮಾರ್, ತೇಜಸ್ವಿನಿ, ಲೇಪಾಕ್ಷಿ, ದೀಪಕ್ ಸೇರಿದಂತೆ ನೂರಾರು ಗ್ರಾಮದ ಆಡಳಿತಾಧಿಕಾರಿಗಳು ಪಾಲ್ಗೊಂಡಿದ್ದರು. ಅರಮನೆ ಬಳಿ ಪಾರಿವಾಳಗಳಿಗೆ ಆಹಾರ ಹಾಕುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನಲ್ಲಿ ಎದ್ದಂತಹ ಪರ ಹಾಗೂ ವಿರೋಧ ಚರ್ಚೆ ಇದೀಗ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಮೊನ್ನೆ ಸಂಸದ ಯದುವೀರ್ ಅವರ ಸಮ್ಮುಖದಲ್ಲಿ ಕಾಳು ಹಾಕಬಾರದು ಎನ್ನುವಂಥ ತೀರ್ಮಾನಕ್ಕೆ ಬಂದ ಕೆಲವು ಸಂಘಟನೆಯ ಮುಖಂಡರು ಕಬೂತರ್ ದಾನ್ ಎನ್ನುವಂಥ ಜೈನ ಸಂಘಟನೆಯಿಂದ ಪ್ರತಿದಿನ ಕಾಳು ಹಾಕ್ತಾ ಇದ್ದು ವಾಡಿಕೆಯಾಗಿದೆ. ಪಾರಿವಾಳಗಳಿಂದ ಪಾರಂಪರಿಕ ಕಟ್ಟಡಗಳಿಗೆ ತೊಂದರೆ ಆಗ್ತಾ ಇರುವಂತಹ ಹಿನ್ನೆಲೆ ಕಾಳು ನೀಡಲು ನಿರ್ಬಂಧವನ್ನು ಹೇರಲಾಗಿದೆ. ಕಾಳು ಹಾಕಬೇಡಿ ಎನ್ನುವ ಒಂದು ಗುಂಪು, ಹಾಕಬೇಕು ಎನ್ನುವಂಥ ಮತ್ತೊಂದು ಗುಂಪಿನ ನಡುವೆ ಮಾತಿನ ಚಕಮಕಿ ಕೂಡ ನಡೆದಿದೆ. ಅರಮನೆ ಬಳಿ ಪಾರಿವಾಳಗಳಿಗೆ ಕಾಳು ಹಾಕಲು ಬಂದವರನ್ನ ತಡೆದ ಪೊಲೀಸರು ಯಾರು ಹೇಳಿದ್ರು ಅಂತ ಆಹಾರವನ್ನ ಹಾಕದೆ ಬಿಡೋಕ್ಕಾಗತ್ತಾ ಅಂತ ವಾದ ವಿವಾದ ಕೂಡ ಈ ಸಂದರ್ಭದಲ್ಲಿ ನಡೆಯಿತು. ಇನ್ನು ಪಕ್ಷಿ ಪ್ರಿಯರ ಪರ ನಿಂತ ಇತಿಹಾಸ ತಜ್ಞ ನಂಜೇರಾಜ ಅರಸು ದಿಢೀರ್ ರದ್ದು ಮಾಡಿದಾಗ ಪಕ್ಷಿಗಳು ಎಲ್ಲಿ ಹೋಗ್ಬೇಕು ಅಂತ ವಾದ ಮಾಡಿದ್ರು.
ದುಡ್ಡು ಕೊಟ್ಟು ತಂದಿದೀವಿ, ವಾಪಸ್ ತಗೊಂಡ್ ಹೋಗ್ತೀವಿ.
ಬೆಣ್ಣೆ ಮಸಾಲೆ ದೋಸೆ ಎರಡು ಪೋಣಿಸ್ತೀರಾ ಕ್ಲೈಮ್ ಹಾಕೊಂಡು?
ಆಗ್ಲಿ, ನಾವು ಯಾಕೆಂದ್ರೆ ಪ್ಲಾಸ್ಟಿಕ್ ಕವರ್ ಸೀಸ್ ಮಾಡಿ ಮಾಡಿ ಸುಡ್ತಾರಲ್ಲ. ಏನಂತ
ಮಾಡಬೇಡಿ.
ಸ್ಥಳದಲ್ಲಿ ಜಮಾಯಿಸಿದ ನೂರಾರು ಜನ ಪರ ವಿರೋಧದ ನಡುವೆಯೂ ಸಾರ್ವಜನಿಕರು ಕಾಳು ಹಾಕಿದ್ರು. ಪಾರಿವಾಳ ಕಾಳು ವಿಚಾರ ಇನ್ನೆಲ್ಲಿ ಹೋಗ್ಬಿಟ್ಟುತ್ತೋ ಕಾದು ನೋಡಬೇಕಿದೆ.
ನಮ್ಮ ಮೈಸೂರಿನಲ್ಲಿ ಇತ್ತೀಚೆಗೆ ಈಗ ಒಂದು 2 ತಿಂಗಳಿಂದ ಏನು ನಡೀತಾ ಇದೆ ಅಂದರೆ, ಅರಮನೆ ಮುಂಭಾಗದಲ್ಲಿ ಇರುವಂಥ ಪಾರಿವಾಳಗಳಿಗೆ ಧಾನ್ಯಗಳನ್ನ ಹಾಕಬೇಡಿ ಅನ್ನೋ ಕೆಲವೊಂದು ವಿಚಾರಗಳನ್ನ ಮಾಧ್ಯಮದಲ್ಲಿ ನಾವು ನೋಡ್ತಾ ಬಂದ್ವಿ. ಸೊ ಮಾಧ್ಯಮದವ್ರು ನಾವು ಕೇಳುವಾಗ ಇದಕ್ಕೆ ಏನು ಉತ್ತರ ಕೊಡಬೇಕು ಅನ್ನೋದು ಗೊಂದಲದಲ್ಲಿ ಕಾದು ನೋಡೋಣ ಅಂತ ಸುಮ್ಮನಿದ್ವಿ. ಮೊನ್ನೆ ನೋಡಿದ್ರೆ ದಿಢೀರಂತ ಒಂದು ನಮ್ಮ ಕ್ಷೇತ್ರದ MLA ಇರ್ಬೋದು, MP ಇರ್ಬೋದು, ಮತ್ತು ಕೆಲವು ಸಂಘಟನೆಯವ್ರು ಸೇರಿಕೊಂಡು ಅಲ್ಲಿ ಕಾಳುಗಳ್ನ ಹಾಕಬೇಡಿ, ಇದರಿಂದ ಪರಿಸರ ನಾಶ ಆಗ್ತಾ ಇದೆ, ಮತ್ತು ಹೆರಿಟೇಜ್ ಬಿಲ್ಡಿಂಗ್ಗಳೆಲ್ಲ ಬಿರುಕು ಬೀಳ್ತಾ ಇದೆ, ಇದರಿಂದ ಆರೋಗ್ಯಕ್ಕೆ ಹಾನಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರಲ್ಲ ಮಹಾನುಭಾವರು. 10 ವರ್ಷದಿಂದ ಏನು ಮಾಡ್ತಾಯಿದ್ರು? ನಾನು ಕೇಳೋ ಪ್ರಶ್ನೆ, ನಾನು ಹೇಳೋದಿಷ್ಟೇ, ಮನೇಲಿ ಯಾವುದೇ ಆಗಲಿ ನಾವು ಒಂದು ಪ್ರಾಣಿನ ಸಾಕಿದ್ರೆ ಅದನ್ನು ನೋಡ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸಾಕ್ತೀವಿ. ಅದೇ ರೀತಿ ಈಗ ಅಲ್ಲಿ ಕಾಳುಗಳು ಹಾಕ್ತಿರುವಾಗ ಅದನ್ನು ನೋಡ್ಕೊಳ್ಳೋ ಒಂದು ಮನೋಭಾವದಲ್ಲಿ ಇಲ್ಲ ಯಾರೋ ಒಬ್ಬರು ಏನೋ ದಾನ ಇಲ್ಲ ಏನೋ ಒಂದು ಆಗ್ತಾಯಿತ್ತು. ಸೊ ಇದು ನಿನ್ನೆ ಮೊನ್ನೆ ಆಗಿರೋಂಥ ವಿಚಾರ ಅಲ್ಲ, ಈಗ ಒಂದು 8-10 ವರ್ಷದಿಂದ ಆಗ್ತಾ ಇರುವಾಗ ಯಾವುದು ಅನಾಹುತ ಆಗದೆ ಇರೋದು ಈಗ ಯಾಕಾಯಿತು? ಇಲ್ಲಿ ರಾಜಕಾರಣ ಬಳಸಬಾರ್ದು, ಪ್ರಕೃತಿನ ನೋಡಬೇಕು. ನಾನು ಪರಿಸರವಾದಿಯಾಗಿ ಹೇಳ್ತಿರೋದೇನೆಂದರೆ, ಇಲ್ಲಿ ಏನಾಗ್ತಿದೆ ಅಂದರೆ, ಇಲ್ಲಿ ಈ ಪಕ್ಷ ಕಂಡ್ರೆ ಅವ್ರಿಗಾಗಲ್ಲ, ಆ ಪಕ್ಷ ಕಂಡ್ರೆ ಇವ್ರಿಗಾಗಲ್ಲ ಅನ್ನೋ ಮಾಡ್ತಿದ್ದಾರೆ ಹೊರತು ಪರಿಸರದ ಅರಿವಿಟ್ಕೊಂಡು ಮಾಡಬೇಕು. ಇಲ್ಲಿ ಹೇಳ್ತಿದ್ದಾರೆ ಹೌದು, ಈ ಪಾರಿವಾಳದ ಸಿಟ್ರಿಕ್ ಆಸಿಡಿಂದ ಬಿಲ್ಡಿಂಗ್ ಬಿರುಕು ಬೀಳ್ತಿದೆ. ನಾನು ನನ್ನ ವಯಸ್ಸಿಗೆ ಬಂದಾಗಿಂದ ನಾನು ಅರಮನೆ ನೋಡ್ತಾ ಇದ್ದೀನಿ, ಅಲ್ಲಿಯೂ ಕೂಡ ಪಾರಿವಾಳಗಳು ಕೂತು ಬೆಳೆದು ಎಲ್ಲ ಬಂದಿದೆ ಮುಂದಕ್ಕೆ. ಸೊ ಯಾವಾಗಿಂದ ಬಿರುಕು ಬಿಡದೆ ಇರೋದು ಇವಾಗ ಬೀಳ್ತಿದ್ಯಾ? ಯಾಕೆ ಹಿಂಗಾಗ್ತಾ ಇದೆ? ಯಾಕೆ ಮೇಂಟೆನೆನ್ಸ್ ಮಾಡ್ತಾ ಇಲ್ವಾ? ಇನ್ನು ಹೆರಿಟೇಜ್ ಬಿಲ್ಡಿಂಗ್ ಬಗ್ಗೆ ಅಂತ ಹೇಳಿದ್ರೆ ಅದನ್ನ ಯಾಕೆ ಹೌದು, ಅವರು ಹೆರಿಟೇಜ್ ಬಿಲ್ಡಿಂಗ್ ಅವರು ಮೇಂಟೈನ್ ಮಾಡದೇ ಇರೋ ಕಾರಣಕ್ಕೆ ಬೀಳ್ತಾ ಇದೆ ಅದು. ಅದನ್ನ ಅವರು ಸ್ವಚ್ಛತೆ ಬಗ್ಗೆ ನೋಡೋದು ಬಿಟ್ಟು ಪಾರಿವಾಳಕ್ಕೆ ಧಾನ್ಯಗಳು ಹಾಕಬೇಡಿ ಅಂತ ಮೊನ್ನೆ ಒಂದು ಸಂಘ ಸಂಸ್ಥೆಯವ್ರು ಸೇರಿಕೊಂಡು ಅದನ್ನು ನಿಲ್ಲಿಸಿ, ಪಾಪ ನಿನ್ನೆ ದಿನ ಪಾರಿವಾಳಗಳು, ಈಗ ನಾವೆಲ್ಲರೂ ಹೋದಾಗ ಒಂದು ಕಾರ್ಯಕ್ರಮ ಅಂತ ಊಟಕ್ಕೆ ಇನ್ನೊಂದು ಹೋದಾಗ ಅಲ್ಲಿ ಊಟ ಸಿಗದೆ ಇರುವಾಗ ಹೇಗಾಗುತ್ತೆ? ನಾವೆಲ್ಲರೂ ಹೊರಗಡೆ ಹೋದಾಗ ಪಕ್ಷಿಗಳಿಗೆ ನಾವಾರು ಬಾಯಿ ಬಿಟ್ಟು ಕೇಳಿ ಏನಾದ್ರು ಆಹಾರ ಪಡಿಬೋದು, ಆದರೆ ಪಕ್ಷಿಗಳು ಪ್ರಾಣಿಗಳು ಏನು ಮಾಡುತ್ತೆ? ಈಗ ನಾವೊಂದು ಆಸೆ ತೋರಿಸ್ಬಿಟ್ಟು ಮೋಸ ಮಾಡ್ದಂಗಲ್ವಾ? ಅದಕ್ಕೆ ಒಂದು ಪರ್ಯಾಯ ವ್ಯವಸ್ಥೆ ಮಾಡಿಕೊಂಡು ಬೇರೆ ಎಲ್ಲರೂ ಸ್ಥಳದಲ್ಲಿ ಹಾಕೋದು ಇಲ್ಲ. ಇನ್ನೊಂದು, ಈಗ ನಾವು ಅಲ್ಲಿ ಜೈನ್ ಸಂಘದವ್ರು ನಾವು ವಿಚಾರಿಸಿದಾಗ ಒಂದು 75 kg ಏನೋ ಹಾಕ್ತಿದ್ದೀವಿ ಅಂತ ಹೇಳಿದ್ರು.
ಮದ್ದೂರು ಪಟ್ಟಣದ ಪುರಸಭೆ ಆವರಣಕ್ಕೆ ತೆರಳಿದ ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮುದಾಯ ಹಲವು ಮುಖಂಡರು ಪುರಸಭಾ ಅಧ್ಯಕ್ಷರಾದ ಕೋಕಿಲಾ ಅರುಣ್ ಅವರನ್ನ ಭೇಟಿ ಮಾಡಿ ಮದ್ದೂರು ಪಟ್ಟಣದ ಕೊಲ್ಲಿ ವೃತ್ತಕ್ಕೆ ಸಮುದಾಯದ ಪ್ರಸಿದ್ಧ ವ್ಯಕ್ತಿಯಾದ ಅಮರಶಿಲ್ಪಿ ಜಕಣಾಚಾರ್ಯರವರ ಹೆಸರಿಡಬೇಕು ಅಂತ ಮನವಿ ಮಾಡಿದರು. ಪಟ್ಟಣದಲ್ಲಿ ಶ್ರೀ ಕಾಳಮ್ಮ ದೇವಾಲಯ ನಿರ್ಮಾಣಕ್ಕೆ ಪುರಸಭಾ ವತಿಯಿಂದ ನಿವೇಶನಗಳನ್ನು ನೀಡಬೇಕು ಅಂತ ಮನವಿ ಸಲ್ಲಿಸಿ ಸಮುದಾಯದ ಮುಖಂಡ ಆನಂದಾಚಾರಿ ಮಾತನಾಡಿದರು.
ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜ ಹಾಗೂ ವಿರಾಟ್ ವಿಶ್ವಕರ್ಮ ಸಂಘ ಹಾಗೆಯೇ ಮದ್ದೂರು ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳೆಲ್ಲರೂ ಸೇರಿ ಮದ್ದೂರಿನ ಪೊಲೀಸ್ ಸರ್ಕಲ್ಗೆ ಅಮರಶಿಲ್ಪಿ ಜಕಣಾಚಾರ್ಯ ಅವರನ್ನ ಹೆಸರನ್ನ ನಾಮಕರಣ ಮಾಡಿಕೊಡ್ಬೇಕು ಅಂತ ಹಿಂದಿನ ಮನವಿ ಕೊಡ್ತಾ ಇದ್ವಿ. ಅದೇ ರೀತಿ ಇವತ್ತು ಕೂಡ ಪುರಸಭಾ ಅಧ್ಯಕ್ಷರಿಗೆ ಹಾಗೂ ಪದಾಧಿಕಾರಿಗಳಿಗೆ ನಾವು ಮನವಿನ ಕೊಟ್ಟಿದ್ದೀವಿ. ದಯಮಾಡಿ ನಮಗೆ ಏನು 20,000 ಜನಸಂಖ್ಯೆಯಲ್ಲಿ ಮದ್ದೂರಿನಲ್ಲಿ ಇದ್ದೀವಿ, ನಮ್ಮ ಗುರುತಿಸುವಂತಹ ಯಾವುದೇ ಕಟ್ಟಡಗಳು ಭವನಗಳಿಲ್ಲ. ಕಾಳಮತಾಯಿ ದೇವಸ್ಥಾನಕ್ಕೆ ಜಾಗನೂ ಇಲ್ಲ, ವಿಶ್ವಕರ್ಮ ಸಮುದಾಯ ಭವನ ಕಟ್ಟಲಿಕ್ಕೂ ಕೂಡ ಜಾಗ ಇಲ್ಲ. ಹಾಗಾಗಿ ನಮ್ಮ ಪುರಸಭಾ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಸ್ಥಳಗಳನ್ನ ಗುರುತಿಸಿ ನಮಗೆ ವಿಶ್ವಕರ್ಮ ಸಮುದಾಯಕ್ಕೆ ಜಾಗವನ್ನು ನಿವೇಶನವನ್ನು ಕೊಡಬೇಕು ಅಂತ ಮನವಿ ಕೊಡ್ತಾ, ಆದಷ್ಟು ಬೇಗ ಅಮರಶಿಲ್ಪಿ ಜಕಣಾಚಾರ್ಯವರ ಒಂದು ಪ್ರತಿಮೆ ಇಡಲಿಕ್ಕೆ ಹಾಗೂ ಏನು ಅವರ ಮಹಾಪುರುಷರ ಒಂದು ವೃತ್ತಕ್ಕೆ ಅವರ ಹೆಸರನ್ನ ಇಟ್ಕೊಡ್ಬೇಕು ಅಂತೇಳಿ ನಾವು ಮನವಿನ ಮಾಡಿದ್ದೀವಿ. ಜನವರಿ 1ನೇ ತಾರೀಕು ಆ ಮಹಾಪುರುಷರ ಸಂಸ್ಮರಣಾ ದಿನಾಚರಣೆ ಆಗಿರ್ತದೆ. ಅಷ್ಟರೊಳಗಡೆ ನಮ್ಮ ಪುರಸಭಾ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ವೃತ್ತಕ್ಕೆ ಅಮರಶಿಲ್ಪಿ ಜಕಣಾಚಾರ್ಯವರ ಹೆಸರನ್ನ ನಾಮಕರಣ ಮಾಡಿಕೊಡ್ಬೇಕು ಅಂತೇಳಿ ಮದ್ದೂರು ತಾಲೂಕಿನ ಎಲ್ಲ ಸಂಘ.
ಮನವಿ ಸ್ವೀಕರಿಸಿ ಮಾತನಾಡಿದ ಅಧ್ಯಕ್ಷೆ ಕೋಕಿಲಾ ಅರುಣ್, ನಿಮ್ಮ ಮನವಿಯನ್ನ ಸಭೆಗೆ ಕರೆತರಲಾಗುತ್ತೆ. ಸಭೆಯಲ್ಲಿ ಚರ್ಚಿಸಿ ಪಟ್ಟಣದ ಯಾವುದಾದರೂ ಒಂದು ವೃತ್ತಕ್ಕೆ ಅಮರಶಿಲ್ಪಿ ಜಕಣಾಚಾರ್ಯರ ಹೆಸರಿಡಲು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ ಅಂತ ಹಾಗೂ ಪುರಸಭೆಯ ಖಾಲಿ ನಿವೇಶನವಿದ್ರೆ ಗುರುತಿಸಿ ನಿಮಗೆ ನೀಡಲು ಪ್ರಯತ್ನ ಮಾಡ್ತೇವೆ ಅಂತ ಭರವಸೆ ನೀಡಿದರು.
ಅಣ್ಣವ್ರ ಹತ್ರನೂ ಮಾತಾಡಿದಿರ, MLA ಸಾಹೇಬ್ರ ಹತ್ರನೂ ಮಾತಾಡಿದಿರ.
ಸರಿ, ಆಯ್ತು.
ನಿಮ್ಮ ಮನವಿಗೆ ಹೋಗ್ಬಿಟ್ಟು ಅವ್ರೇನು ಅವ್ರೇನ್ ಅಂದಿದ್ದಾರೆ ಅದನ್ನ ಮಾತು ನಡ್ಸ್ಕೊಳ್ಳೋ ಅಂತ ಒಂದು ಅವಕಾಶ ಆಗ್ಲಿ ಅಂತ ನಾನು ಕೇಳ್ಕೊತೀನಿ.
ಸಜೆಷನ್ ಕೊಡ್ತೀನಿ. ಸರಿ ಸರಿ ಆಯ್ತು ಮೇಡಮ್. ಆಯ್ತು ಮೇಡಮ್.
ಖಂಡಿತ ಸಾಮಾನ್ಯ ಸಭೆಗೆ ಈ ಸಲ ಇಡ್ತೀವಿ.
ಹ್ಞೂ. ಹಾಂ.
ಆಯ್ತು ಆಯ್ತು, ಖಂಡಿತ ಇಡ್ತೀವಿ.
ಅಮರ್.
ಇದು ಮದ್ದೂರಲ್ಲಿ ಎಲ್ಲಾದ್ರೂ ಪರವಾಗಿಲ್ಲ, ಇಲ್ಲೇ ಅಲ್ಲೇ ಅಂತ ನೀವು ಇದ್ ಮಾಡಂಗಿಲ್ಲ.
ಹಾಂ, ಏ ಹೌದು.
ಯಾವ ಈಗ.
ಮಹತ್ವ ಇದೆ.
ಈ ವೇಳೆ ಸಮುದಾಯದ ಮುಖಂಡರಾದ ಸೋಮಾಚಾರಿ, ಸುರೇಶ್, ತೀರ್ಥಾಚಾರಿ, ಮಂಡೇಸ್ವಾಮಿ, ವೀರಭದ್ರ, ಸಿದ್ದರಾಜು, ಶಿವಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು. ಕರ್ನಾಟಕ ರಾಜ್ಯ ಸರ್ಕಾರಿ ಎನ್ಪಿಎಸ್ ನೌಕರರ ಸಂಘವು ಕಳೆದ 10 ವರ್ಷಗಳಿಂದ ಹಳೆಯ ಪಿಂಚಣಿ ವ್ಯವಸ್ಥೆ ಮರುಸ್ಥಾಪಿಸುವ ವಿಷಯದಲ್ಲಿ ನಿರಂತರ ಹೋರಾಟ ನಡೆಸ್ತಾ ಇರೋದು ವಿಷಯವಾಗಿದೆ. ಕರ್ನಾಟಕ ರಾಜ್ಯ ಸರ್ಕಾರಿ ಎನ್ಪಿಎಸ್ ನೌಕರರ ಸಂಘವು ರಾಷ್ಟ್ರಮಟ್ಟದಲ್ಲಿ ಎನ್ಎಂಒಪಿಎಸ್ ಸಹಯೋಗವನ್ನು ಹೊಂದಿದೆ. ಆದ್ದರಿಂದ ಕೇಂದ್ರ ಸರ್ಕಾರವು ಜಾರಿಗೆ ತರಲು ಉದ್ದೇಶಿಸಿರುವ ಏಕೀಕೃತ ಪಿಂಚಣಿ ವ್ಯವಸ್ಥೆಯನ್ನ ಹಿಂಪಡೆಯುವಂತೆ ಮತ್ತು ರಾಜ್ಯದಲ್ಲಿ ಎನ್ಪಿಎಸ್ ಯೋಜನೆಯನ್ನ ಪರಾಮರ್ಶಿಸಲು ರಚಿಸಿರುವ ಸಮಿತಿಯನ್ನ ಸಂಘವು ತೀವ್ರವಾಗಿ ವಿರೋಧಿಸುತ್ತಾ, ಕಾಂಗ್ರೆಸ್ ಪಕ್ಷವು ಈಗಾಗಲೇ ನಮ್ಮ ಸಂಘಟನೆಗೆ ನೀಡಿರುವ ಭರವಸೆಯಂತೆ ಎನ್ಪಿಎಸ್ ಅನ್ನ ರದ್ದುಗೊಳಿಸಿ ಓಪಿಎಸ್ ಅನ್ನ ಜಾರಿಗೊಳಿಸುವಂತೆ ಸರ್ಕಾರವನ್ನ ಮೈಸೂರು ಜಿಲ್ಲಾಧಿಕಾರಿ ಮೂಲಕ ಅಶಿಕಾ ರಾಜ್ಯ ಸರ್ಕಾರಿ ಎನ್ಪಿಎಸ್ ನೌಕರರ ಸಂಘ ಬೆಂಗಳೂರು ಇವರು ಮನವಿ ಪತ್ರ ನೀಡಿ ಒತ್ತಾಯಿಸಿದರು.
ನೌಕರರ ಸಂಘ, ನಮ್ಮ ರಾಜ್ಯ ಸಂಘಟನೆ ಎರಡೂ ಸೇರಿ ಈ NPS ಅನ್ನೋದು ಯೋಜನೆಯೂ ಕೂಡ, ಏಕೀಕೃತ ಪಿಂಚಣಿ ವ್ಯವಸ್ಥೆಯೂ ಕೂಡ ಬೇಡ ನಮಗೆ. ಎಲ್ಲರಿಗೂ, ಎಲ್ಲ ಸರ್ಕಾರಿ ನೌಕರರಿಗೂ ಒಂದೇ ರೀತಿಯ ಅಂದರೆ OPS.
ನನ್ನ ಹೆಸರು ಮಂಜುನಾಥ್ SR ಅಂತೇಳಿ, ಸರ್ಕಾರಿ NPS ನೌಕರರ ಸಂಘ ಜಿಲ್ಲಾ ಘಟಕ ಮೈಸೂರು ಜಿಲ್ಲಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ NPS ನೌಕರರ ಸಂಘ ಬೆಂಗಳೂರು ರಾಜ್ಯ ಘಟಕ ಹಾಗೂ NMOPS ರಾಷ್ಟ್ರಮಟ್ಟದ ಸಂಘಟನೆ, NPS ವಿರುದ್ಧದ ರಾಷ್ಟ್ರಮಟ್ಟದ ಸಂಘಟನೆ ಕರೆ ಕೊಟ್ಟಿದ್ದಂತಹ ಮನವಿ ಪತ್ರ ಸಲ್ಲಿಕೆ ಕಾರ್ಯಕ್ರಮ ಇವತ್ತು ಜಿಲ್ಲಾಧಿಕಾರಿಗಳಿಗೆ 3:30 ಮೈಸೂರು ಜಿಲ್ಲೆ ವ್ಯಾಪ್ತಿಗೊಳಪಡುವಂಥ ಎಲ್ಲ ತಾಲೂಕು ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ಹಾಗೂ ಸಮಸ್ತ NPS ನೌಕರಗಳ ಸಮ್ಮುಖದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ NPS ಅನ್ನು ರದ್ದುಗೊಳಿಸಿ ಮತ್ತು ಈಗ ಕೇಂದ್ರ ಸರ್ಕಾರ ಇತ್ತೀಚೆಗಷ್ಟೇ ಜಾರಿಗೆ ತರಲು ಉದ್ದೇಶಿಸಿರುವಂಥ ಏಕೀಕೃತ ಪಿಂಚಣಿ ಯೋಜನೆಯನ್ನು ವಿರೋಧಿಸಿ, ಈ ಎರಡೂ ಯೋಜನೆಗಳನ್ನು ವಿರೋಧಿಸಿ OPS ಅನ್ನು ಯಥಾವತ್ತು ಜಾರಿಗೊಳಿಸಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರದ ಕಾರ್ಯದರ್ಶಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಈ ಒಂದು NPS ಅನ್ನಂಥ ಈ ಮಾರಣಾಂತಿಕ ಯೋಜನೆ ಸಮಸ್ತ ನೌಕರರಿಗೆ ತುಂಬ ತೊಂದರೆಯಾದಂತಹ ಯೋಜನೆಯಾಗಿದ್ದು, OPS ಯೋಜನೆಯನ್ನು ಜಾರಿಗೊಳಿಸಬೇಕು ಅಂತೇಳಿ ಈ ಮೂಲಕ ಮಾಧ್ಯಮಗಳ ಮೂಲಕ ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೇವೆ.